ಪಾಲಬಾವಿ ಗ್ರಾಮದ ಕುಮಾರ್ ಆಕಾಶ್ ಚಿದಾನಂದ ಹಿರೇಮಠ ರೈತನಿಂದ ನೇಟ್ ಪರೀಕ್ಷೆಯಲ್ಲಿ ಆರುನೂರ ಅರವತ್ತೊಂದು ಅಂಕಗಳನ್ನು ಪಡೆದು ಅತ್ಯುತ್ತಮ ಸಾಧನೆ ಕೈದಿದ್ದಕ್ಕಾಗಿ ಗ್ರಾಮದ ಗುರು ಹಿರಿಯರಿಂದ ಸನ್ಮಾನ ಮಾಡಿ ಅಭಿನಂದನೆ ಕೋರಲಾಯಿತು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಬಸಪ್ಪ ತೇಗೂರ್ ಮಾತನಾಡಿ ಏತನ ಸಾಧನೆ ಹೀಗೆ ಮುಂದುವರಿಯಲಿ ನಮ್ಮ ಗ್ರಾಮಕ್ಕೆ ಉತ್ತಮ ವೈದ್ಯನಾಗಿ ಸೇವೆ ಸಲ್ಲಿಸಬೇಕು ಎಂದು ಹೇಳಿದರು ಮತ್ತು ಪವರ್ ಸ್ಟಾರ್ ಫೌಂಡೇಶನ್ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗುರುವನ್ನವರ್ ಮಾತನಾಡಿ ಈತನ ಸಾಧನೆ ಇನ್ನು ಹಲವು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡಲಿ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಗಿರಪ್ಪ ಬಳಿಗಾರ ಚಂದ್ರಯ್ಯ ಹಿರೇಮಠ ಪಿಕೆಪಿಎಸ್ ಸದಸ್ಯ ಷಣ್ಮುಖ ಕಾಡ್ಶೆಟ್ಟಿ ಹುಲ್ಯಪ್ಪ ತೇಗೂರ್ ಸಂಜು ತೇಗೂರ್ ಚಿದಾನಂದ ಹಿರೇಮಠ ವಿನೋದ ಯಲ್ಬುರ್ಗಿ ಮಠ ಹನುಮಂತ ಚಿಕ್ಕೋಡಿ ಸಂದೇಶ ಹಿರೇಮಠ ಉಪಸ್ಥಿತರಿದ್ದರು ಕೊನೆಗೆ ವಿದ್ಯಾಧರ್ ಹಿರೇಮಠ ಗ್ರಾಮಕ್ಕೆ ಒಂದು ದೊಡ್ಡ ಡಾಕ್ಟರ್ ಆಗಿ ಪಾಲ್ಬಾಯಿ ಗ್ರಾಮಕ್ಕೆ ಅವರತ್ತೇವೆ ನಮ್ಮ ಆಶೆ ಅದ ಅದಕ್ಕಾಗಿ ಇನ್ನು ಬರುವಂತ ನಿರ್ಮಾಣದಲ್ಲಿ ನಾವು ಈಗ ಅವಾಗ ಸನ್ಮಾನ ಮಾಡಿದ್ದು ಎರಡನೇ ಸಲ ಇದು ಆಕಾಶಿ ಇನ್ನು ಇದಕ್ಕ ಹೆಚ್ಚಿನ ಸನ್ಮಾನವನ್ನ ತಗೊಂಡು ಪಾಲ್ಮಾಯಿ ಅವರಿಗೆ ಗ್ರಾಮಕ್ಕೆ ಆಗಮಿಸಲುತ್ತೇವೆ ನಮ್ಮ ಆಶೆ ಎಲ್ಲರೂ